ಸನ್ಮಾನ್ಯ ಅಧ್ಯಕ್ಷರೇ, ನಾವು ಎರಡು ಲಕ್ಷ ಜನ ಯುವಕರು, ಎರಡು ಲಕ್ಷ ಜನ ಯುವಕರು, ಅದರಲ್ಲಿ ಎಲ್ಲಾ ಜಾತಿ ಸಮುದಾಯದವರು ಇದ್ದಾರೆ, ಎಸ್ ಸಿಗಳು ಇದ್ದಾರೆ, ಎಸ್ ಟಿಗಳು ಇದ್ದಾರೆ, ಬ್ಯಾಕ್ವರ್ಡ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರು ಜಾತಕ ಪಕ್ಷದಂತೆ ಅದು ಕೆ ಪಿ ಎಸ್ ಸಿ ಏನೋ ವರ್ಷಕ್ಕೊಂದ್ಸರಿ ನಡೆಯಲ್ಲ, ಒಂಥರ ಯುಗಾದಿ ಹಬ್ಬ ಬಂದಂಗೆ, ಯಾವಾಗ ಯುಗಾದಿ ಮಾರ್ನಾಮಿ ಏನೇನೋ ಬಂದಂಗೆ ಒಂದೊಂದ್ಸರಿ ಕರೀತಾರೆ. ಆಕ್ಚುಲಿ ವರ್ಷ ವರ್ಷವನ್ನು ಕರೆದಿದ್ರೆ ಈ ಸಮಸ್ಯೆನೇ ಬರ್ತಾ ಇರಲ್ಲ. ಹಾ, ಎರಡು ಲಕ್ಷದ ಜನನ ಭವಿಷ್ಯನೇ ಹಾಳು ಮಾಡಕ್ ಹೊರಟಿದ್ದೀರಲ್ಲ ನೀವು. ಅದ್ರಲ್ಲಿ ಕನ್ನಡಿಗರು ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಯ್ತು, ಎಲ್ಲರೂ ಸಪೋರ್ಟ್ ಮಾಡ್ಬೇಕಾಗಿತ್ತು, ಕನ್ನಡಿಗೆ ಅನ್ಯಾಯ ಆಗ್ತಾ ಇದೆ ಅಂತ. ಅದು ಬಿಟ್ಬಿಟ್ಟು ಅವ್ರ ಪರವಾಗಿ ನೀವು ಮಾತಾಡೋದಾದ್ರೆ ಹಂಗಾರೆ ಎರಡು ಲಕ್ಷ ಜನ ಏನ್ ಬೀದಿಗೆ ಬರ್ಬೇಕಾ? ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಾನು ಲೆಟರ್ಗಳು ಓದ್ತೀನಿ ಈಗ, ಯಾರ್ಯಾರು ಲೆಟರ್ ಕೊಟ್ಟಿದ್ದಾರೆ ಅವ್ರ ಪರವಾಗಿ ಅಂತ. ಮೆರಿಟ್ ಇದ್ದವ್ರಿಗೆ ಭವಿಷ್ಯ ಏನೈತೆ? ಹಿಂಗ ಹರಾಜು ಹಾಕ್ಬಿಟ್ರೆ ಮೆರಿಟ್ ಇದ್ದವ್ರಿಗೆ ಏನ್ ಭವಿಷ್ಯ ಇದೆ? ಅದಕ್ಕೋಸ್ಕರ ನಾನು ಚರ್ಚೆಗೆ ಕೇಳ್ತಾ ಇರೋದು. ಇಲ್ಲಿ ಯಾರ ನಾನು ವೈಯಕ್ತಿಕ ನಾನು ಕಾಂಗ್ರೆಸ್ ಕಾಂಗ್ರೆಸ್ ಸುದ್ದಿನೇ ಎತ್ತಿಲ್ಲ ನಾನಿಲ್ಲಿ. ಯಾವುದೋ ಮಂತ್ರಿ ನಾನು ಕೇಳಿದೆ ಪ್ರಿಯಾಂಕ, ಯಾರಿಗಾನ ಮಂತ್ರಿಗೆ ಬರ್ತೈತನಪ್ಪ ಅಂತ, ಇಲ್ಲ ಸರ್ ಇದನ್ನ ಮಂತ್ರಿಗೆ ಬರಲ್ಲ ಅಂತ ಹೇಳಿದ್ರು. ನಾನು ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಅದೇನೋ ಇವು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ ಅಂತ ನೋಡ್ಕೊಂಡ್ರೆ ನಾನೇನ್ ಮಾಡ್ಲಿ? ಸನ್ಮಾನ್ಯ ಅಧ್ಯಕ್ಷರೇ, ಅವಕಾಶ ಕೊಡ್ಲಿ, ಕೊನೆಯಲ್ಲಿ ನೋಡಿ ಮಾತಾಡ್ಲಿ ಅವರು. ನಾನೇನೇನ್ ತಪ್ಪು, ಈಗ ಯಾವ ಮನುಷ್ಯನು ಏನೋ ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ ಹರಿಶ್ಚಂದ್ರನೇನಲ್ಲ, ದೇವರು ತಪ್ಪು ಮಾಡ್ತಾರೆ, ದೇವರು ತಪ್ಪು ಮಾಡ್ತಾನೆ. ನಾನೇನಾರ ತಪ್ಪು ಮಾಡಿದ್ರೆ ಹೇಳೋ ಅಂತ ಅಧಿಕಾರ ನಿಮಗಿದ್ದೇ ಇದೆ, ನೀವು ಈ ಸದನದ ಮೆಂಬರು, ಹೇಳಿ. ಹ ಅಲ್ಲ, ದೇವರು ತಪ್ಪು ಮಾಡ್ತಾನೆ ಅಂದೆ, ದೇವರು ತಪ್ಪು ಮಾಡ್ತಾನೆ ಹೇಳ್ದಾಗೆಲ್ಲ ವರ ಕೊಡಲ್ಲ, ಕೆಲವರಿಗೆ ವರ ಕೊಡ್ತಾನೆ ಅಂತ ಆಪಾದನೆ ಇದೆ ದೇವ್ರ ಮೇಲನ್ನು. ಹಾ.